ಬೇರೆ ಸಂಸ್ಕೃತಿ, ಬೇರೆ ಬೇರೆ ಕಲ್ಚರು, ಅದರ ಹೇರಿಕೆ ನಮ್ಮ ಮೇಲೆ ಬಂತು. ನಮ್ಮತನವನ್ನ ನಾವು ಕಳ್ಕೊಂಡ್ವಿ. ನೋಡಿ, ಇವತ್ತು ನೆಗಡಿ ರೋಗ ಅಲ್ಲ ಅದು. ಹಿಂದಿನ ಕಾಲದಲ್ಲಿ ಕಾಮ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಕಾಮ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅಂತ ಹೇಳ್ಬಿಟ್ಟು ಅಲ್ಲಿ ಸಂಸ್ಕಾರ ತುಂಬಾ ಗಟ್ಟಿಯಾಗಿತ್ತು, ನೈತಿಕತೆ ತುಂಬಾ ಗಟ್ಟಿಯಾಗಿತ್ತು, ಮೌಲ್ಯ ತುಂಬಾ ಗಟ್ಟಿಯಾಗಿತ್ತು. ಹೀಗಾಗಿ ಕಾಮ ಜನರಲ್ ಸಿನಾರಿಯೋ ಆಗಿದ್ರು ಕೂಡ ಅಲ್ಲಿ ಹಿಂಸೆಗಳಾಗ್ತಾ ಇರಲಿಲ್ಲ, ಮನೆ ಮುರುಕುಗಳಾಗ್ತಾ ಇರಲಿಲ್ಲ, ಒದ್ದಾಟಗಳಾಗ್ತಾ ಇರಲಿಲ್ಲ. ಬಟ್ ಗೊತ್ತಿಲ್ಲದೆ ಟ್ರೆಡಿಷನ್ ಹೆಸರಲ್ಲಿ ತಮ್ಮ ಕೆಟ್ಟತನವನ್ನು ಮುಚ್ಕೊಳ್ಳೋದಕ್ಕೆ ನೈತಿಕತೆಯನ್ನು ಮರೆಮಾಚಿಕೊಂಡು ತಮ್ಮ ಅಹಂಕಾರ, ತಮ್ಮ ಹಿಂಸೆ ಇದನ್ನೆಲ್ಲ ಮುಚ್ಕೊಳ್ಳೋದಕ್ಕೆ ಒಂದು ಸಂಪ್ರದಾಯನ ಕ್ರಿಯೇಟ್ ಮಾಡಿ ಇವತ್ತು ಬಂದು ಸಾಕ್ಬಿಟ್ರು. ತುಂಬಾ ಒಂದು ಮುಜುಗರದ ವಿಷಯ ಹೇಳ್ತೀನಿ. ನಮ್ಮ ಮನೆಗೆ ಒಬ್ಬ ಗಂಡನ್ನ ಕರಿತೀವಿ, ಒಬ್ಬ ಫ್ರೆಂಡ್ನ ಕರಿತೀವಿ ಅನ್ಕೊಳ್ಳಿ. ಫ್ರೆಂಡ್ ಬಂದಾಗ ನಮ್ಮ ಮನೆಯ ಮಕ್ಕಳಲ್ಲಿ ಏನಾದ್ರೂ ಒಂದು ಆಸಕ್ತಿ ಬಂತು, ಕಾಮಾಸಕ್ತಿ ಬಂತು, ಅವ್ರು ನೋಡಿದಾಗ ಏನೋ ಒಂದು ಪುಳಕಿತರಾದ್ರು. ಪುಳಕಿತರಾದಾಗ ಅವರ ದೇಹದಲ್ಲಿ ಒಂದು ರೀತಿಯ ರಸ ಮತ್ತೆ ಒಂದು ರೀತಿಯ ಬೆವರು ಆಚೆ ಬರುತ್ತೆ. ಆ ಒಂದು ರಸ ಮತ್ತು ಆ ಬೆವರು ಆಚೆ ಬಂದಾಗ ಉಳಿದವ್ರು ಗೊತ್ತಾಗತ್ತೆ ಇವಳು ಕಾಮಾಸಕ್ತಳಾಗಿದ್ದಾಳೆ ಅಂತ. ಸೊ ಹಿಂದಿನ ಕಾಲದಲ್ಲಿ ಅಷ್ಟು ಸೆನ್ಸಿಟಿವ್ ಆಗಿದ್ರು. ಆವಾಗ ಏನಾಗ್ತಾ ಇತ್ತು, ಮಾನ ಮರ್ಯಾದೆ ಹೋಗ್ತಾ ಇತ್ತು. ಹೀಗಾಗಿ ಗಂಡ ಮಕ್ಕಳು ಮನೆಗೆ ಬಂದಾಗ ಹೆಣ್ಮಕ್ಳೆಲ್ಲ ಅಡುಗೆ ಮನೆ ಎಲ್ಲ ರೂಮ್ ಒಳಗಿರ್ಬೇಕಿತ್ತು, ಅವ್ರು ಆಚೆ ಬರೋಂಗಿರ್ಲಿಲ್ಲ. ಯಾಕಂದ್ರೆ ಸಪ್ರೆಸ್ಡ್ ಆಗಿರ್ತಾ ಇದ್ರು, ಅವ್ರಿಗೆ ಗೊತ್ತಾಗ್ತಾ ಇರ್ಲಿಲ್ಲ, ಅವ್ರಿಗೆ ಜೀವನ ವಿಧಾನ ಗೊತ್ತಿರಲಿಲ್ಲ, ಸಾಮಾಜಿಕ ರೀತಿ ನಿಯಮಗಳು ಗೊತ್ತಿರಲಿಲ್ಲ. ಆಚೆ ಬಂದ್ರು ಅವ್ರ ಫೀಲಿಂಗ್ಸ್ ಆಚೆ ಬಂದ್ರೆ ಪ್ರಾಬ್ಲಮ್ ಆಗ್ತಾ ಇತ್ತು. ಇದನ್ನೇ ಮಾಡರ್ನ್ ಡೇಸಲ್ಲಿ ನೀವು ಡಿಯೋಡ್ರೆಂಟ್ ಎಲ್ಲ ಹಾಕೊಂಡ್ಬಿಟ್ಟು ಇವು ಮುಚ್ಚಿಡ್ತೀರಿ, ಅದನ್ನು ಮುಚ್ಚಿಡ್ತೀರಿ. ನೀವು ಸೂಕ್ಷ್ಮ ಆಗ್ತಾ ಆಗ್ತಾ ನಾನು ತೋರಿಸ್ತೇನೆ ಬೇಕಾದ್ರೆ, ಒಂದು 10 ಜನ ಹೆಣ್ಮಕ್ಳಲ್ಲಿ ಯಾವಾಗ ಪುಳಕಿತರಾಗ್ತಾರೆ, ಯಾವಾಗ ಏನಾಗುತ್ತೆ ಅಂತ ಅನ್ನೋದು. ಅದಕ್ಕೆ ಆ ಸೂಕ್ಷ್ಮತೆ ಬೇಕು. ಆ ಸೂಕ್ಷ್ಮತೆ ಸಮಾಜದಲ್ಲಿ ಸತ್ತು ಹೋಗ್ತಾ ಹೋಗ್ತಾ ಅದನ್ನ ಮುಚ್ಚಿಡ್ತಾ ಮುಚ್ಚಿಡ್ತಾ ಆರ್ಟಿಫಿಷಿಯಲ್ ಲೈಫ್ ಸ್ಟೈಲಿಗೆ ನಾವು ಬಂದ್ಬಿಟ್ಟಿದ್ದೀವಿ. ದುರಂತ ಅಲ್ವಾ ಈಗ ನಮ್ ಬಂದು ಆ ಕಾಮಾಸಕ್ತತೆ ನಮ್ಮ ಮನೆ ಮಂದಿಗೆಲ್ಲ ಬಂದ್ಬಿಡ್ತು ಅಂತಂದ್ರೆ, ಅಥವಾ ನಾವು ಇನ್ನೊಬ್ರ ಮನೆಗೆ ಹೋದಾಗ ಅವ್ರ ಮನೆಗೆ ಬಂದ್ರೆ ಎಂತ ಒಂದು ದುರಂತ ಆಗತ್ತೆ.
ಹೌದು ಸರ್, ಇಲ್ಲ ದೇವಸ್ಥಾನದಲ್ಲಿ ಆ ಕೆತ್ತನೆಗಳು ಇರಬೇಕಾದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ತಮ್ಮ ಮಕ್ಕಳನ್ನ ನಿರ್ಭೀತಿಯಿಂದ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಎಲ್ಲೂ ನಾಚಿಕೆಗಳಿರ್ಲಿಲ್ಲ.
ಇಲ್ಲ,
ಅಂದ್ರೆ ಅದು ಯಾವ ಕಾರಣಕ್ಕೆ ಕೆತ್ತನೆ ಮಾಡ್ತಿದ್ದಿರ್ಬೋದು?
ಅದು that is a deep science. ಒಂದು ಈ ಕುತೂಹಲ ನಮ್ಮ ಜೀವನನ ಹಾಳು ಮಾಡಬಾರ್ದು ಅಂದ್ರೆ, ಆಮೇಲೆ ಸೆಕ್ಷುವಲ್ ಎಜುಕೇಶನ್ನು ಆವಾಗ ತುಂಬಾ ಚೆನ್ನಾಗಿತ್ತು. ನಿಮಗೆ ಶಾಕ್ ಆಗತ್ತೆ, ಆ ವಾತ್ಸಾಯನ ಕಾಮಸೂತ್ರ ಬರೆದಿದ್ದು ಅವನು ಸನ್ಯಾಸ ದೀಕ್ಷೆನ ಗುರುಕುಲ ಮುಗಿಸಿ ಸನ್ಯಾಸ ದೀಕ್ಷೆ ತಗೊಂಡು ತಾಯಿ ಮನೆಗೆ ಬಂದಾಗ ತಾಯಿ ಕೇಳ್ತಾಳೆ, ನೀನೇನೋ ನನ್ ಕೇಳ್ದೇನೆ ಸನ್ಯಾಸಿ ಆಗ್ಬಿಟ್ಟೆ, ಆದ್ರೆ ನನ್ನ ಆಸೆ ಒಂದು ತೀರಿಸು. ಏನು ಅಂತ. ನನಗೆ ಕಾಮಕ್ರೀಡೆ ಬಗ್ಗೆ ವಿವರವಾಗಿ ಒಂದು ವಿಷಯಗಳನ್ನು ಹೇಳು ಅಂತ. ಆವಾಗ ಸನ್ಯಾಸಿ, ತಾನು ಕಾಮಕ್ರೀಡೆಯಲ್ಲಿ ಇನ್ವಾಲ್ವ್ ಆಗದೇ ಇರುವಂತ ಸನ್ಯಾಸಿ ಕಾಮಕ್ರೀಡೆಗಳನ್ನ ಗಮನಿಸ್ತಾ ಗಮನಿಸ್ತಾ ಗಮನಿಸ್ತಾ, because ಅವನು ಸೂಕ್ಷ್ಮ ಆಗಿದ್ದ, ಅವನು ಅದನ್ನ ಮಾಡಲೇಬೇಕು ಅಂತ ಏನಿಲ್ಲ. ಒಬ್ರು ಮಾವಿನಕಾಯಿ ತಿಂದ್ಕೊಂಡು ಅವ್ರು ರಸ ಮಾಡ್ತಾರೆ ಅಂತಂದ್ರೆ ತುಂಬಾ gross way of enjoying the ಮಾವಿನಕಾಯಿ.
ಒಬ್ಬ ನೋಡುಗನಿಗೆ ಅದು ಮಾವಿನಕಾಯಿ ತಿಂದ್ರೆ ಅದು ಹುಳಿ, ಅದರಿಂದ ಇದಾಗತ್ತೆ ಅನ್ನೋದು ಗೊತ್ತಿರೋನಿಗೆ, ಜ್ಞಾನಿಗೆ ಅದು ತಿಂದೇ ಅದನ್ನ ಅನುಭವಿಸ್ಬೇಕು ಅಂತ ಏನಿಲ್ಲ. ಸೊ ಈ ಜ್ಞಾನಿ ವಾತ್ಸಾಯನ ಏನ್ ಮಾಡೋನು, ಇದ್ರ ಮೇಲೆ ಪ್ರಯೋಗಗಳು ಮಾಡಿ ಅದು ಪುಸ್ತಕ ಬರೆದು ತನ್ನ ತಾಯಿಗೆ ಅರ್ಪಿಸ್ತಾನೆ. ಆ ಕಾಮಸೂತ್ರ ಅಂತ, ಸೂತ್ರ ಅಂದ್ರೆ ಫಾರ್ಮುಲಾ ಅಂತ. ಈ ಫಾರ್ಮುಲಾ ಅಪ್ಲೈ ಮಾಡಿದ್ರೆ ನಿಮ್ಗೆ ಈ ಒಂದು ಸುಖ ನಿಮ್ಗೆ ಸಿಗುತ್ತೆ ಅನ್ನೋದು ಒಂದು. It's a great physical chemistry. 90% ನಮ್ಮ ಸೈಕಾಲಜಿಕಲ್ ಡಿಸಾರ್ಡರು ನಮ್ಮ ಕುಟುಂಬಗಳಲ್ಲಿ ಬಂದಿರೋದೇ ಸೆಕ್ಷುವಲ್ ಫೀಲಿಂಗ್ಸ್ ಫುಲ್ಫಿಲ್ ಆಗದೆ ಇರೋದಕ್ಕೆ. ನಾನೇನಾದ್ರು ಇವತ್ತು ಈ ತರ ಅರೆ ನಗ್ನಾವಸ್ಥೆಯಲ್ಲಿ ಕುತ್ಕೊಂಡು ಮಾತಾಡ್ತಿದ್ರೆ ಟ್ಯಾಬು ಆಗುತ್ತೆ ನಾಳೆ. ಇವನೇನೋ ಕಾಮದ ಬಗ್ಗೆ ಮಾತಾಡೋ ಗುರು ಹುಟ್ಟಿದಾನೆ ಅಂತ, ಕಾಮಗುರು ಅಂತ ನಮ್ಮನ್ನ ಬ್ರ್ಯಾಂಡ್ ಮಾಡ್ತಾರೆ. ಬಟ್ ಏನು ಹೇಳ್ತೀರಿ, ಇದು ಈ ಸಮಾಜನೇ ಹೀಗೆ. ಈ ಸಮಾಜ ಹೀಗೆ ಅನ್ನೋದಕ್ಕೇನು, ನಾನು ಸಮಾಜನೇ, ನೀವು ಸಮಾಜನೇ. ಇದು ಕ್ರಾಂತಿ ಹೆಂಗ್ ತರ.